Hi, good morning ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ಇನ್ನೂ ಇಲ್ಲೇ ಅದೀವಿ ನಾವು ಊರಾಗ, ಇನ್ನೂ ಊರಿಗೆ ಹೋಗಿಲ್ಲ. ಮುಂಜಾನೆ ಎದ್ದು ಈಗ ಒಂದು ಸ್ವಲ್ಪ ಬ್ಲಾಗ್ ಮಾಡ್ಬೇಕಂತೇಳಿ ಬ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಬರ್ರಿ, ಇವತ್ತಿನ ನನ್ನ ಡೈಲಿ ರುಟೀನ್ ಹೆಂಗೆ ಹೆಂಗೈತಿ, ನಾವು ಏನೇನು ಮಾಡೀವಿ ಅಂತ ಹೇಳ್ಕಿಸಿಂದ್ರೆ ನೋಡೋಮ್ರಿ. ಇನ್ನು ನಾವೆಲ್ಲ ಸ್ವಲ್ಪ ಎದ್ದೀವ್ರಿ, ಇನ್ನೂ ಹುಡುಗರು ಮಕ್ಕೊಂದವ. ನಮ್ಮ ಚೆಂಡುನು ಎದ್ದಾಳ. ಎದ್ದು ಕಿಸಿಂದ್ರ ಅಲ್ಲಿ ನಮ್ಮ ಅತ್ತಿ ಬುಟ್ಟಿ ಅದು ನೋಡಾಕತ್ತಿದ್ಳು, ಹೋಗ್ಯಾಳ. ನಮ್ಮ ಮನೆಯವ್ರು ಎದ್ದ, ಇವತ್ತು ಸ್ವಲ್ಪ ಲೇಟಾಗಿ ಎದ್ದೇವು, ಸಂಡೇ ಐತೆ ಅಂತ ಹೇಳ್ಕಿಸಿಂದ್ರೆ. ಹಾಗಾಗಿ ನಮ್ಮ ಮನೆಯವರು ಎದ್ದ ನೀರಿಗೆ ಉರಿ ಹಚ್ಚಾಕತ್ತಾರ. ನಮ್ಮ ಮಾಯಿ ಹಚ್ಚಕ್ಕೆ ಯಾವಾಗಲೂ, ನಮ್ಮ ಮಾಯಿಗೆ ಆರಾಮಿಲ್ಲಲ್ಲ, ಹಂಗಾಗಿ ಕಿಸಿಂದ್ರ ನಮ್ಮ ಮಾಯಿ ಎದ್ದು ಹಚ್ಚಿಲ್ಲ. ನಮ್ಮ ಮನೆಯವರು ಎದ್ದು ಹಚ್ಚಾಕತ್ತಾರ. ನೋಡು, ನಾನೇ ಉರಿ ಹಚ್ಚಿನಿ, ಒಂದೇ ಕಡ್ಡಿ ಒಳಗೆ ಹಚ್ಚಿನಿ, ಒಂದೇ ಕಡ್ಡಿ ಒಳಗೆ ಹಚ್ಚಿನಿ ಅಂತೇಳಿ ಹೇಳಾಕತ್ತಿದ್ರು. ನಾವು ನಗಾಕತ್ತಿದ್ದೀವಿ. ನಮ್ಮ ಮಾಮ ಹಚ್ಚೋರು, ನಮ್ಮ ಮಾಮನೂ ಮಕ್ಕೊಂದಾರ. ಇವತ್ತು ಯಾಕೋ ನಮ್ಮ ಮಾಮನೂ ಎದ್ದಿಲ್ಲ. ಇರಲಿ ಬಿಡು, ಸಂಡೇ ಐತೆ ಅಲ್ಲ, ಎಲ್ಲರೂ ಹುಡುಗರು ಯಾರೂ ಸಾಲಿಗೆ ಹೋಗಲ್ಲ, ಕಾಲೇಜ್ಗೂ ಹೋಗಲ್ಲ. ಮತ್ತು ನಮ್ಮ ಮಾಮಾಗೂ ಏನೂ ಭಜನಾ ಕೆಲಸ ಇರಲಿಲ್ಲ. ನಮ್ಮ ಮಾಮ ಭಜನಾ ಮಾಡ್ತಾನೆ. ನಮ್ಮ ಮಾಮಂದು ಏನೂ ಭಜನಾ ಇರಲಿಲ್ಲ, ಭಜನಾ ಬಂದಿರಲಿಲ್ಲ. ಹಂಗಾಗಿ ಕಿಸಿಂದ್ರ ನಮ್ಮ ಮಾಮನೂ ಶಿಸ್ತಿನಾಗೆ ಮಕ್ಕೊಂದನ. ನಮ್ಮ ಮನೆಯವ್ರು ಎದ್ದು ಕಿಸಿಂದ್ರ ನೀರಿಗೆ ಉರಿ ಹಚ್ಚಾಕತ್ತಾರೆ. ಬಂದು ಕೂತವ್ರೆ, ಒಲಿ ಪುಟು ಮಾಡಿ ನೀರು ಹಾಕಿ ನೀರಿಗೆ ಉರಿ ಹಚ್ಚಿ ಕೂತಾರ ನೋಡ್ರಿ ಅವರು. ನಾನು ಎದ್ದು ಬಂದೆ. ಈಗ ಎದ್ದು ಬಂದು ನೋಡು <laughs> ಅಂತೇಳಿ ಏನೇನೋ ಅನ್ನಕತ್ತಿದ್ರು. ಹಂಗೆ ಕೇಳಾಕತ್ತಿದ್ದೆ ರೀ ನಾನು, ಅವ್ರು ಏನು ಹೇಳಾಕತ್ತಿದ್ರು ಅಂಥೇಳಿ. ಹಾಗೆ ಕಟ್ಗೆ ಹಾಕಿ ಹಾಕಕತ್ತಾರೆ, ಹಾಕಿ ಹಾಕಕತ್ತಾರ. ಒಲಿ ಒಂದು ಸೌಂಡ್ ತುಂಬೇ ತುಂಬಾಕತ್ತಾರ. ಹಂಗೆ ಮಾಡಾಕತ್ತಾರ ನೋಡ್ರಿ. ಬೆಳಗ್ಗೆ ಆಗೈತಿ. ನಮ್ಮ ಅತ್ತೆ ಅಲ್ಲಿ ನಿಂತ್ಕೇಸಿಂದ್ರ ಬುಟ್ಟಿ ತೊಗೊಳಕತ್ತಾರ ಅಲ್ಲಿ ಮೂಲ್ಯಾಗ. ನೋಡ್ರಿ, ಹಳ್ಳಿ ವಾತಾವರಣ ಎಷ್ಟು ಚಂದ ಇರ್ತೈತಲ್ಲ. ಸಿಟಿ ವಾತಾವರಣನೇ ಬೇರೆ, ಹಳ್ಳಿ ವಾತಾವರಣನೇ ಬೇರೆ ನೋಡ್ರಿ. ಇದು ನಮ್ಮ ಮನೆ ವ್ಯೂ ಹಿಂಗೈತಿ. ಇಲ್ಲೆಲ್ಲ ಗಿಡದ ಬಾಜುಕ ಬೇನ್ ಗಿಡ ಐತಿ. ಬೇನ್ ಗಿಡದ ತಪ್ಪಲ ಬಿದ್ದಿರ್ತಾವ. ಹಂಗಾಗಿ ಕಂಪಲ್ಸರಿ ಇಲ್ಲಿ ಕಸ ಹುಡ್ಕೋಬೇಕ್ರಿ, ಇಲ್ಲಾಂದ್ರೆ ಭಾಳ ಹೊಲಸು ಅನ್ನಿಸ್ತೈತಿ. ಮುಂಜಾನೆ ಸಂಜೆಗೆ ಎರಡು ಟೈಮ್ ಇಲ್ಲಿ ಕಸ ಹುಡ್ಕೋತೀವಿ ರೀ. ಮತ್ತು ಹಂಗೆ ಒಳಗೆ ಬಂದೆ ರೀ. ಒಳಗೆ ಬಂದು ಯಾರ್ಯಾರು ಏನೇನು ನಡ್ಸ್ಯಾರ ಅಂತೇಳಿ ನೋಡ್ಬೇಕಂದ್ರೆ ನಮ್ಮ ಸಣ್ಣಗೆ ಹುಲಿ ಎದ್ದು ಬಿಟ್ಟೈತಿ. ನಮ್ಮ ಹುಲಿ ಜಲ್ದಿನೇ ಏಳ್ತೈತಿ. ಹಂಗೆ ಒಳಗೆ ಬಂದೆ ರೀ, ಯಾರ್ಯಾರು ಏನೇನು ಮಾಡಾಕ್ತಾರೆ ನೋಡ್ಬೇಕಂಥೇಳಿ. ನಮ್ಮ ಅಕ್ಕ ಬಂದು ಒಳಗೆ ಮಕ್ಕೊಂದು ಬಿಟ್ಟಾಳ್ರಿ ರಾತ್ರಿ. ಗುರ್ಕಿ ಸೌಂಡ್ ಭಾಳ ಆಕಾಕತ್ತಿತ್ತತ್ತ. ನಮ್ಮ ಮಾಮಾರು ಗುರ್ಕಿ ಹೊಡ್ಯಾಕತ್ತಿದ್ರತ್ತ, ಗುರ್ಕಿ ಸೌಂಡ್ ಭಾಳ ಆಕತ್ತನ. ಆಕಿ 3 ಗಂಟೆಗೆ ಎದ್ದಾಳ. ಎದ್ದು ಸ್ವಲ್ಪ ರೆಸ್ಟಿಗೆ ಹೋಗಿ ಬಂದಾಳ. ರೆಸ್ಟಿಗೆ ಹೋಗಿ ಬಂದು ವಾಪಸ್ ಮಕ್ಕೋಬೇಕಂದ್ರೆ ಶಿಸ್ತಾಗಿ ಗುರ್ಕಿ ಹೊಡ್ಯಾಕತ್ ಬಿಟ್ರೆ ನಿದ್ದೆ ಹತ್ತಿಲ್ಲ ಆಕಿಗೆ. ಒಂದು ಅರ್ಧ ತಾಸು ನೋಡ್ಯಾಳ ನೋಡ್ಯಾಳ, ನೋಡ್ಕೇಸಿಂದ ಆಮೇಲೆ ಎದ್ದು ಒಳಗೆ ಬಂದು ಮಕ್ಕೊಂದಾಳ್ರಿ. ಈಚೆ ಕಡೆ ಬಂದು ನೋಡಿದ್ರೆ ಇಲ್ಲಿ ನನ್ನ ಮಾಯಿನೂ ಮಕ್ಕೊಂದಾಳ. ಇನ್ನು ನಮ್ಮ ಮಾಯಿನೂ ಎದ್ದಿಲ್ಲ. ಈಗ ಟೈಮ್ 7:30 ಆಗೈತಿ. ಇವತ್ತು ಎಲ್ಲರೂ ಮಕ್ಕೊಂದಾರ, ಯಾರೂ ಎಲ್ಲಿ ಹೋಗೋರಿಲ್ಲ ಅಂತ ಹೇಳ್ಕೇಸಿಂದ್ರ ಹಾಗಾಗಿ ಮಕ್ಕೊಂದಾರ. ನಮ್ಮ ಆಯಿನೂ ಮಕ್ಕೊಂದಾಳ. ಬಂದು ಯಾವ ಬಾ ಅಂತಂದು, ಹ್ಞೂ ನಾಯಿ ಅಂತೇಳಿ ಆಯಿ ಜೊತೆ ಸ್ವಲ್ಪ ನಿಂತು ಮಾತು ಹೇಳಿದೆ ರೀ. ಆಯಿ ಏನು ವಿಡಿಯೋ ಮಾಡಾಕತ್ತೀಯ ಅಂದರು. ಹ್ಞೂ ಆಯಿ ಅಂದೆ. ಆಯಿ ನಗ್ಲಾಕತ್ತಿದ್ದಳು ರೀ, ಮಾತು ಹೇಳಾಕತ್ತಿದ್ಳು. ಆಯಿನೂ ಆಯಿಗೆ ಫಸ್ಟ್ ನೀರು ಕೊಟ್ಟು ಜಳಕ ಮಾಡಿಸಿ, ಆಯಿಗೆ ಚಹಾ ಕೊಟ್ಟು ಗುಳಿಗೆ ಅದು ಕೊಡ್ಬೇಕ್ರಿ. ಆಯಿಗೆ ನಾಷ್ಟ ಮಾಡಿಸ್ಬೇಕು. ಮೊದಲು ಆಯಿಗೆ ಜಳಕಕ್ಕೆ ಕಳಿಸ್ತೀವಿ ರೀ.
ಮತ್ತು ಹಂಗೆ ಹೊರಗೆ ಬಂದೆ ನೋಡ್ರಿ. ಇನ್ನು ಮಕ್ಕೊಂದಳ ನಮ್ಮ ಭವಾನಿ, ಮುಚ್ಕೊಳಕತ್ತಾಳ್ರಿ ಮುಖ. ನಮ್ಮ ಮನೆಯವ್ರು ಅವಾಗಲೇ ಎದ್ದು ಹೋದರು. ಹಂಗಾಗಿ ಕೇಸಿಂದ್ರ ಎದ್ದು ಹೋದ್ರು ಅವರು, ಉರಿ ಪುಟ್ಟು ಮಾಡೀನಿ ಅಂತೇಳಿ. ಆಮೇಲೆ ನಾನು ಉರಿ ಹಚ್ಚಾಕತ್ತಿದ್ದೆ ರೀ. ಯಾಕೆ ಅವ್ರಿಗೆ ಎಬ್ಬಿಸಿ ಕಳಿಸ್ದೆ ಅಂದ್ರೆ ಕಂಡಪಟ್ಟಿ ಕಟ್ಗೆ ಹಚ್ಬಿಟ್ಟಾರಿ. ಮೊದಲೇ ಕಟ್ಗೆ ಕೊಂಡು ತರ್ತೀವಿ. ಹಂಗಾಗಿ ಕೇಸಿಂದ್ರ ಅದೆಲ್ಲ ನೋಡ್ರಿ, ಹೊರಗೆಲ್ಲ ಎಷ್ಟು ಉರಿ ಹೊಂಟೈತಿ, ಸಣ್ಣಗೆ ಹಚ್ಚಬೇಕು. ನಾನು ಅಂದೆ ಎಷ್ಟು ಹಚ್ಚಿರಲ್ಲ ಅಂಥೇಳಿ, ಜಲ್ದಿ ಜಲ್ದಿ ಕಾಯ್ಬೇಕಲ್ಲ ಅಂತಂದ್ರೆ ತಾಯಲ್ಲಿ ನಾನು ನಿಂದ ನಾ ಮಾಡ್ತೀನಿ ಅಂತ ಹೇಳಿ ನನ್ನ ಬ್ಲಾಗ್ನ ಅವರು ತೊಗೊಳಕತ್ತಿದ್ರಿ. ನಾನು ಕೂತಿದ್ದೆ. ನಮ್ಮ ಮನೆಯವರು ಹಂಗೆ ಸಪೋರ್ಟ್ ಮಾಡ್ತಾರೆ ನಂಗೆ. ಅವ್ರ ಸಪೋರ್ಟ್ ಇಲ್ಲಾರ್ದು ಏನೂ ಇಲ್ಲ. ನಮ್ಮ ಫ್ಯಾಮ್ಲಿಯವರೆಲ್ಲ ನಂಗೆ ಫುಲ್ ಸಪೋರ್ಟ್ ಐತೆ ನೋಡ್ರಿ. ಹೊರಗೆ ಬಂದು ನೋಡಿದ್ರೆ ನಮ್ಮ ಸಣ್ಣ ಕಿಕ್ಕಿ, ನಮ್ಮ ಸಣ್ಣ ಮಮ್ಮಿ ಈಕಿ ಕಸ ಹುಡುಗಿ ನೀರು ಹೊಡೆದು ರಂಗೋಲಿ ಹಾಕೋದ್ರಿ. ಮನ್ಯಾಗ ಎಲ್ಲರೂ ಹೆಣ್ಮಕ್ಳು ಏನು ಮಾಡ್ತಾರಂದ್ರೆ ಅವ್ರವ್ರ ಅವ್ರವ್ರ ಒಂದೊಂದು ಕೆಲಸ ಹಂಚ್ಕೊಂಡು ಬಿಟ್ಟಾರಿ. ಅವ್ರು ಏನು ಕೆಲಸ ಐತಿ ಅವರೆಲ್ಲ ಅವ್ರು ಅದ ಮಾಡ್ತಾರೆ. ಈಕಿದು ಮುಂಜಾನೆ ಎದ್ದು ಕಸ ಹೊಡಗಿ ನೀರು ಹೊಡೆದು ರಂಗೋಲಿ ಹಾಕೋದ್ರಿ. ಮನೆ ಕಸ ಹೊರಗಿನ ಕಸ ಎಲ್ಲ ಈಕಿನ ಕೆಲಸನೇ. ಅದು ಎಲ್ಲ ಕೆಲಸ ಈಕಿನೇ ಮಾಡ್ತಾಳ್ರಿ. ಮುಂಜಾನೆ ಎದ್ದು ಇವತ್ತು ಬಾಂಡೆನೂ ಆಕಿಗೆ ಹಚ್ಚಿದೇವ್ರಿ. ಯಾಕಂದ್ರೆ ಸೂಟಿ ಐತಲ್ಲ, ಮಾಡಿ ಏನಾಗಲ್ಲ ಅಂತೇಳಿ ಹಚ್ಚಿದೇವ್ರಿ ಬಾಂಡೆ. ಆಕಿ ನಮ್ಮ ಅಕ್ಕ ಸೇರಿ ಬಾಂಡೆ ತಿಕ್ಕಾಕತ್ತಾರಿ. ನಮ್ಮ ಅಕ್ಕ ಅಂದ್ರೆ ನಮ್ಮ ಅಕ್ಕ ಗೊತ್ತೇ ಐತಿ ನಿಮಗೆ, ಎಲ್ಲ ಬ್ಲಾಗ್ನಾಗ ನಮ್ಮ ಅಕ್ಕ ಅದಾಳ. ನಮ್ಮ ಅಕ್ಕ ಆಕಿ ಸೇರಿ ಬಾಂಡೆ ತಿಕ್ಕಾಕತ್ತಾರಿ. ನಮ್ಮ ಅತ್ತಿ ಹೊರಗೆ ಹೋಗಿ ಬಂದ್ರಿ. ಗೊತ್ತಲ್ಲ ಹಳ್ಳಿ ಕಡೆ ಎಲ್ಲ ಹೆಂಗಿರ್ತೈತೆ ಅಂತ ಹೇಳ್ಕಿಸಿಂದ್ರ ಹೊರಗೆ ಹೋಗಿ ಬಂದ್ರಿ ನಮ್ಮ ಅತ್ತಿ. ನಮ್ಮ ಅಕ್ಕ ಹಿಂದೆ ನಿಂತು ವಿಡಿಯೋ ಮಾಡಾಕತ್ತೀಯ, ಮುಂದರೆ ಬಾ ಅಂತಂದ್ರಿ. ಹಾಗಾಗಿ ಮತ್ತು ಇಳ್ದು ಕೆಳಗೆ ಬಂದೆ ನೋಡ್ರಿ. ಅವರೆಲ್ಲ ಬಾಂಡೆ ತಿಕ್ಕಾಕತ್ತಾರ. ಇವ ಕಿರಿಕ್ ಮಾಡಾಕತ್ತಾನ, ಎದ್ದು ಮೊಬೈಲ್ ಕೇಳಾಕತ್ತಾನ ರೀ ಮುಂಜಾನೆ ಎದ್ದು. ಇಲ್ಲಾಂದ್ರೆ ನೀ ಬಾ ಮಮ್ಮಿ, ಒಂದು ಮೊಬೈಲ್ ಕೊಡು, ಇಲ್ಲಾಂದ್ರೆ ನೀ ಬಾ ಮಮ್ಮಿ ಅಂಥೇಳಿ ಹಠ ಮಾಡಾಕತ್ತಾನ ರೀ. ಮತ್ತು ಆ ಕಡೆ ಎಲ್ಲ ಸ್ವಲ್ಪ ನೋಡಿ ಇಲ್ಲಿ ಒಳಗೆ ಬಂದ್ರೆ ಇಲ್ಲಿ ನಮ್ಮ ಮಾಮ ಇನ್ನ ಮಕ್ಕೊಂದನ, ನಮ್ಮ ಭವಾನಿ ಎದ್ದು ಕೂತಾಳ, ನಮ್ಮ ಮನೆಯವ್ರ ಅಣ್ಣ ತಂಗಿಯವ್ರ ಮಾತು ಹೇಳ್ಕೊತ ಕೂತಾರ. ಕಿಚನ್ ನೋಡ್ರಿ, ಕಿಚನ್ ಇನ್ನ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇದು ಒಳಗಿನ ಕೋಲಿ ನಿಮ್ಗೆ ತೋರಿಸ್ದೆ. ಇನ್ನೂ ಭಾಳ ಕ್ಲೀನ್ ಮಾಡೋದೈತಿ. ಇವ್ರು ಎದ್ದು ಕೂತ್ ಮತ್ತು ಇವ್ರು ಈಕಿ ಎದ್ದು ಕೂತಾಳ, ನನ್ನ ಮಗ ಹೋಗಿ ಕಿಸಿಂದ್ರ ಮಕ್ಕೊಂದನ ದೊಡ್ಡವ ಅಲ್ಲಿ. ಹಂಗೆ ಮುಂಜಾನೆ ಎದ್ದು ಕಿಸಿಂದ್ರ ಒಬ್ಬರು ಒಬ್ಬರು ಏಳೋದು ಮಕ್ಕೊಳ್ಳೋದು ಮಕ್ಕೊಳ್ಳೋದು, ಒಬ್ರು ಏಳೋದು ಮತ್ತು ಒಬ್ಬರು ಮಕ್ಕೊಳ್ಳೋದು ಹಂಗೆ ಮಾಡ್ತಾರೆ ರೀ. ಇನ್ನು ಎಲ್ಲಾರ್ದು ನಿದ್ದೆಗಣ್ಣಾಗ ಹಂಗೆ ಐತಿ. ನಂದದು ಹಣಿ ಮೇಲೆ ಕುಂಕುಮ ಹಚ್ಕೊಂಡಿದ್ದೆ ನಿನ್ನೆ, ಅಲ್ಲಿ ವಿಡಿಯೋ ಸಂಬಂಧ ಹಚ್ಕೊಂಡಿದ್ದೆ. ಹಂಗಾಗಿ ಕಿಸಿಂದ್ರ ಅದು ಕುಂಕುಮ ಫುಲ್ಲ ಸ್ವಲ್ಪ ಎಲ್ಲ ಆ ಕಡೆ ಈ ಕಡೆ ಆಗಿ ಹಣಿ ತುಂಬ ಆಗ್ಯದ, ಒರೆಸ್ಕೊಂಡ್ರು ಹೋಗಾಕತ್ತಿದ್ದಿಲ್ಲ. ಅದಕ್ಕೆ ನೀಟಾಗಿ ಸ್ನಾನ ಮಾಡಿ ಸಾಬಾನು ಹಚ್ಚಿದಕ್ಕಿಂದ ಹೋಗ್ತೈತೆ ನೋಡ್ರಿ. ಈಗ ನೋಡ್ರಿ ನಾನು ಸ್ನಾನ ಮಾಡಿ ಬಂದೆ. ಆಯಿನೂ ಸ್ನಾನ ಮಾಡಿ ಚಹಾ ಕುಡ್ಕೋತ ಕೂತಾಳ. ನಮ್ಮದೆಲ್ಲ ಜಳಕ ಆಯ್ತು ರೀ. ನಮ್ಮ ಅಕ್ಕನೂ ಜಳಕ ಮಾಡಿ ಚಾ ವಲ್ಲ ಅಂಥೇಳಿ ಬಾಳೆಹಣ್ಣು ತಿನ್ಕೋತ ಕೂತಾಳ. ನಮ್ಮ ಭವಾನಿನೂ ಜಳಕ ಮಾಡಿ ಪೂಜೆ ಮಾಡಾಕತ್ತಾಳ. ಪೂಜೆ ಕೆಲಸ ಆಕಿ ಹಚ್ಚಿರಿ, ಆಕಿ ಪೂಜೆ ಮಾಡಾಕತ್ತಾಳ. ನಮ್ಮ ಮನೆಯವರು ಜಳಕ ಮಾಡಿ ರೆಡಿಯಾಗಿ ನಿಂತಾರಿ. ಈಗ ನಾವು ಒಂದು ಪ್ಲೇಸಿಗೆ ಹೋಗೋರು ಅದೀವಿ ರೀ, ನಿಮಗೆಲ್ಲ ತೋರಿಸ್ತೀನಿ ಬರ್ರಿ. ನಾವೆಲ್ಲ ಮುಗೀತು, ನಾವು ಬಡ ಬಡ ಹೇಳೋಣ. ಈಗ ಮುಂದುವರ್ಸೋದು ಕೆಲಸ ನಮ್ಮ ಮಾಮಂದ್ರಿ. ಯಾಕಂದ್ರೆ ಇನ್ನೂ ಜಳಕ ಮಾಡೋರು ಅದಾರ. ಇನ್ನೂ ನಮ್ಮ ಮಾಮ ಜಳಕ ಮಾಡ್ಬೇಕು, ನಮ್ಮ ಅತ್ತೆ ಜಳಕ ಮಾಡ್ಬೇಕು, ನಾ ಹುಡುಗರು ಅದಾವ್ರಿ, ನಮ್ಮ ಲಗಶು, ನಮ್ಮ ಮೈದ್ನ, ಸಣ್ಣ ಮೈದ್ನ ಜಳಕ ಮಾಡ್ಬೇಕು. ಇಷ್ಟೆಲ್ಲ ಮಂದಿ ಜಳಕ ಮಾಡೋರು ಅದಾರ ಇನ್ನು. ಹಂಗಾಗಿ ಕೇಸಿಂದ್ರ ನಮ್ಮ ಮಾಮ ನೀರು ಕಾಸ್ಕೊತ ಕೂತಾರಿ. ಇನ್ನು ನಮ್ಮ ಚೆಂಡು ಒಬ್ಬಾಕಿ ಜಳಕ ಮಾಡ್ಬೇಕು. ನಮ್ಮ ಮಾಮ ನೀರು ಕಾಸ್ಕೊತ ಕೂತ, ಮತ್ತು ನಾ ಈ ಕಡೆ ಒಳಗೆ ಬಂದೆ ರೀ. ನಮ್ಮ ಆಯಿ ನಮ್ಮ ಸಣ್ಣ ಆಯಿ ಜೊತೆ ಫೋನಾಗ ಮಾತಾಡ್ಕೋತ ಕೂತಿದ್ದಳು ರೀ. ಈ ಎವಿ ಅದಾಳಲ್ಲ, ಈಕಿ ನಮ್ಮ ಅಣ್ಣನ ಮಗಳು ಆಗ್ಬೇಕು ರೀ. ನಮ್ಮ ಅಣ್ಣನ ಮಗಳು ರೀ ಈಕಿ. ನೋಡ್ರಿ, ಹಂಗೆ ಒಳಗೆ ಯಾರ್ಯಾರು ಏನೇನು ಮಾಡಕತ್ತಾರ ಅಂತ ಹೇಳಿ ನೋಡ್ಲಕ್ಕ ಬಂದೆ. ನಮ್ಮ ಅತ್ತಿ ಅದೇ ಜಳಕ ಮಾಡಿ ಬಂದಿದ್ದಳು ರೀ. ಜಳಕ ಮಾಡಿ ಬಂದು ತಲೆಯದು ಒರೆಸ್ಕೊಳಕತ್ತಿದ್ರು ನೋಡ್ರಿ. ನಮ್ಮ ಭವಾನಿ ಪೂಜೆ ಮಾಡ್ಯಾಳ ನೋಡ್ರಿ. ದೇವ್ರ ಜಗಲಿ, ನಮ್ಮ ಜಗಲಿ ಹಿಂಗೈತಿ. ಮೊನ್ನೆ ಮನೆ ಕೊಟ್ಟಾಗ ಇದು ಅಡಕ್ಲ ಅಂತ ಹೇಳಿ ಕೊಡ್ತಾರ. ಹಳ್ಳಿ ಕಡೆ ಎಲ್ಲ ನಿಮಗೆ ಗೊತ್ತಿರ್ತೈತಿ, ಮನೆ ಕಟ್ಟಿದಾಗ ಅಡಕ್ಲ ಅಂತ ಹೇಳಿ ಕೊಡ್ತಾರ. ಅವು ಅಡಕ್ಲ ಇವು ಏನು ತೋರ್ಸಾಕತ್ತೀನಲ್ರಿ, ನಮ್ಮ ಮನೆ ದೇವರ, ನಮ್ಮ ಕುಲದೇವರ ತುಳಜಾಪುರ ಅಂಬಾಭವಾನಿ, ಕರಸುಂಡಿ ಸಿದ್ದೊಬ್ಬ ನಮ್ಮ ಮನೆ ದೇವ್ರು ನೋಡ್ರಿ. ಲಕ್ಷ್ಮೀ ನಮ್ಮ ಮನ್ಯಾಗ ಪರಡಿ ಐತಿ, ನಮ್ಮ ಆಯಿಗೆ ಅಂಬಾಬಾಯಿ ದೇವ್ರೈತಿ, ನಮ್ಮ ಮನ್ಯಾಗ ಪರಡಿ ಐತಿ ನೋಡ್ರಿ. ನಾವು ಎಲ್ಲರೂ ಹಂಗೆ ಮಾತಾಡ್ಕೊತ ಕೂತಿದ್ದೀವಿ. ಅವರು ನಮ್ಮವೇ ವಿಡಿಯೋ ನೋಡಿ ನಗಾಕತ್ತಿದ್ರು. ಯಾವುದೋ ಒಂದು ವಿಡಿಯೋದ ಇದು ಮಾಡಿ ತೋರಿಸಿ ನಗಾಕತ್ತಿದ್ರಿ. ಹಂಗಾಗಿ ಅವರೆಲ್ಲ ನೋಡ್ಕೋತ ಕೂತಿದ್ರು. ನಾನು ಇದನ್ನು ನೀಟಾಗೆ ಮಡ್ಚಾಕತ್ತಿದ್ದೆ ರೀ. ನೀಟಾಗೆ ಮಡ್ಚಿ ಈಗ ದೇವ್ರಿಗೆ ಹೊರಗೆ, ಈಗ ಹೊರಗೆ ಹೋಗೋದೈತಿ. ಹಂಗಾಗಿ ದೇವ್ರಿಗೆ ಹೋಗೋರದೀವಿ. ಭಾರಿ ಒಳ್ಳೆ ಚಂದನ್ ಪ್ಲೇಸ್ ಐತಿ ದೇವ್ರ, ಬರ್ರಿ ನಿಮಗೂ ತೋರಿಸ್ತೀವಿ, ನೋಡಾಕತ್ರಿ ನೀವು. ಇನ್ನು ಒಬ್ರು ಒಬ್ಬರು ರೆಡಿ ಆಗಬೇಕಲ್ಲ, ಹಂಗಾಗಿ ಸ್ವಲ್ಪ ಲೇಟೇ ಆಯಿತು. ಚಾ ಅದು ಕುಡಿ ಅಂದ್ರೆ ನಾನು ಚಾ ಕುಡಿಲಿಲ್ಲ. ಚಾ ನಾನು ಅಷ್ಟೊಂದು ಚಾ ನಂಗೆ ಇಷ್ಟ ಇಲ್ಲ ಅಂಥೇಳಿ ಖಂಡಿತ ಹೇಳಲ್ಲ. ಚಾ ನಂಗೆ ಭಾಳ ಇಷ್ಟ, ಬಟ್ ನಾನು ಕುಡಿಯಲ್ಲ. ಯಾಕಂದರೆ ಇದೇ ಕುಡಿಬಾರ್ದು ಅಂಥೇಳಿ ಸ್ವಲ್ಪ ಹೆಲ್ತ್ ಸಂಬಂಧ ಕುಡಿಯೋದಿಲ್ಲ. ಮುಂದೆ ಕುಡಿಯಮ್ರಿ. ಹಾಗಾಗಿ ನಾನು ಚಾ ಕುಡಿಯೋದು ಅವಾಯ್ಡ್ ಮಾಡೀನಿ. ಚಾ ಅಂದ್ರೆ ನಂಗೆ ಭಾಳ ಇಷ್ಟ ರೀ. 2 ಹೊತ್ತಲ್ಲ 3 ಹೊತ್ತು ಚಾ ಕೊಟ್ಟರು ನಂಗೆ ಕುಡಿತೀನಿ ರೀ, ಅಷ್ಟು ಇಷ್ಟ ನಂಗೆ ಚಾ. ಬಟ್ ಈಗ ಕುಡಿಯಾಕತ್ತಿಲ್ಲ ನಾನು, ಬಿಟ್ಟೀನಿ. ಈ ಚಾ ಬಿಡೋದು ಒಂಥರ ಯಾವ ಥರ ಅಂದ್ರೆ, ಈ ದಾರು ಬಿಡ್ತೀವಿ ನೋಡ್ರಿ, ದಾರು ಬಿಡೋ ಚಟ ಹೆಂಗೆ, ಈ ಚಾ ಬಿಡೋ ಚಟನೂ ಹಂಗೆ ರೀ. ಭಾಳ ಎಳಿತೈತ್ರಿ ಜೀವ, ಕುಡಿ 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 ಅಂತ ಹೇಳ್ಕೇಸಿಂದ್ರ. ಆದ್ರೆ ಗಟ್ಟಿ ಮನಸ್ಸು ಮಾಡಿ ಬಿಡ್ಬೇಕ್ರಿ. ಆದ್ರೆ ನಾನು ಚಾ ಯಾವಾಗ್ರಿ ಒಂದೊಂದು ಸಲ ಮತ್ತೆ ಭಾಳ ಯಾವಾಗ್ರಿ ಒಂದು ಸಲ ಭಾಳ ಕುಡಿಬೇಕು ಅನಿಸ್ತಂದ್ರೆ ಒಂದು ಸಲ ಕುಡ್ದಿರ್ತೀನಿ ರೀ. ಹಂಗೆ ಪಾಪ ಮೇ ಬಿ ಕುಡುಕರು ಹಂಗೆ ಇದ್ದಿರ್ಬೇಕು ಅನ್ಕೋತೀನಿ ರೀ. ಯಾಕಂದ್ರೆ ಅವರು ಕುಡಿದು ಬಿಟ್ಟಿರ್ತಾರೆ, 3 ತಿಂಗಳು ಬಿಟ್ಟಿರ್ತಾರೆ, 6 ತಿಂಗಳು ಬಿಟ್ಟಿರ್ತಾರೆ, ಮತ್ತೆ ಹೊಳ್ಳಿ ಕುಡಿಯೋಕೆ ಸ್ಟಾರ್ಟ್ ಮಾಡ್ತಾರೆ. ಮೇ ಬಿ ಇದು ಚಾನು ಅದೇ ಥರ ಒಂದು ಚಟ ಅಂತ ಹೇಳ್ಕಿಸಿಂದ ನನಗೆ ಅನಿಸ್ತೈತ್ರಿ. ನಮ್ಮ ಅತ್ತೆದು ನಾಷ್ಟಕ್ಕೆ ರೆಡಿ ಮಾಡಾಕತ್ತಿದ್ರು. ನಮ್ಮ ಅಕ್ಕ ಸ್ವಲ್ಪ ಉಳ್ಳಾಗಡ್ಡಿ ಟಮಾಟಿ ಹೋಳಿ ಕೊಟ್ಟಳು. ಯಾಕಂದ್ರೆ ಪಾಪ ಒಬ್ಬರೇ ಆಗ್ತಾರಲ್ಲ, ಬರುತ್ತನ ಒಗ್ಗರಣೆ ಹಾಕಿಡ್ರಿ ಅನ್ನ ನಮ್ಮ ಅತ್ತೆ ಜಲ್ದಿ ಬರ್ರಿ ಅಂಥೇಳಿ ಹೇಳಿ ಕಳ್ಸಿದ್ರಿ. ನಾವು ಈಗ ಹೊರಗೆ ಹೊಂಟೇವು ನೋಡ್ರಿ, ದೇವ್ರಿಗೆ ಹೋಗ್ಬೇಕಂತೇಳಿ ಕಿಸಿಂದ್ರ ಹೊರಗೆ ಬಂದೇವ್ರಿ.
ಎಲ್ಲರೂ ಸೇರಿ ಹೊಂಟೇವು ನೋಡ್ರಿ. ಇಲ್ಲಿಂದ ಆ ಹುಡುಗಿ ಬಂದು ಕಿಸಿ ನಂಗೆ ಮಾತಾಡ್ಸಕತ್ತಾಳ್ರಿ. ಅವರಿಗೆಲ್ಲ ಹುಡುಗಿಯರಿಗೆ ನಾವು ಅಂದ್ರೆ ಭಾಳ ಇಷ್ಟ. ಓಣೇನು ಹುಡುಗಿಯರು ಎಲ್ಲರೂ ನಾವು ಹೋದ್ರೆ ಪ್ರೀತಿಯಿಂದ ಬಂದು ಮಾತಾಡ್ಸ್ತಾವ್ರಿ. ಅಕ್ಕ ಅಕ್ಕ, ಅಣ್ಣ ವೈನಿ, ಅಣ್ಣ ವೈನಿ ಅಂತ ಹೇಳಿ ಭಾಳ ಚಂದ ಪ್ರೀತಿಯಿಂದ ಬಂದು ಮಾತಾಡ್ಸ್ತಾರೆ ನೋಡ್ರಿ. ಹಂಗಾಗಿ ನಮಗೂ ಅಲ್ಲಿ ಮಕ್ಳಂದ್ರೆ ಭಾಳ ಇಷ್ಟ. ನಮ್ಮ ಹಳ್ಳಿ ಮಕ್ಕಳು ಸ್ವಚ್ಛ ಮನ್ಸಿನ ಮಕ್ಕಳು. ಮಕ್ಕಳಂದ್ರೆ ಎಲ್ಲ ಯಾವ ಹಳ್ಳಿಯಲ್ಲಿರಲಿ ಸಿಟಿಯಾಗಿರಲಿ ಭಾಳ ಸ್ವಚ್ಛ ಮನ್ಸಿನ ಮಕ್ಳು ಇರ್ತಾವೆ. ಮಕ್ಕಳಂದ್ರೆ ದೇವ್ರ ಸಮಾನ. ಮಕ್ಕಳ ಬಗ್ಗೆ ಎರಡನೇ ಮಾತಿಲ್ಲ, ಮಕ್ಕಳ ಬಗ್ಗೆ ಎಲ್ಲ ಮಾತಾಡೋದು ಬೇಡ. ಹೊಂಟೇವು ನೋಡ್ರಿ ನಾವೀಗ. ಎಲ್ಲರೂ ಈಗ ಮುಂಜಾನೆ ಎದ್ದು ಕಿಸಿಂದ್ರ ಪಾಪ ಕೆಲ್ಸಕ್ಕೆ ಹೋಗೋರೆಲ್ಲ ಕೆಲ್ಸಕ್ಕೆ ಹೋಗ್ಯಾರ್ರಿ. ಹಳ್ಳಿ ಕಡೆ ಗೊತ್ತೇ ಅಲ್ಲ ನಿಮ್ಗೆ, ಸಂಡೆ ಗಿಂಡೆ ಆ ಕಡೆ ಏನೂ ಇರಲ್ಲ. ಅಲ್ಲಿ ಯಾವಾಗ ಊರು ಸಂತಿ ಇರ್ತೈತಿ ಆವತ್ತಿನ ದಿನ ಅವ್ರಿಗೆ ಸಂಡೆ. ಇಲ್ಲಿ ನಮ್ಮ ಊರಾಗ ಮಂಗಳವಾರಕ್ಕೊಮ್ಮೆ ಸಂತಿ ಐತಿ. ನಮ್ಮ ಊರನ್ ಜನ ಎಲ್ಲ ಮಂಗಳವಾರಕ್ಕೊಮ್ಮೆ ಮನ್ಯಾಗ ಇರ್ತಾರೆ. ಮಂಗಳವಾರಕ್ಕೊಮ್ಮೆ ನಮ್ಮ ಊರ ತುಂಬ್ದಂಗೆ ಇರ್ತೈತಿ. ಉಳಿದ ದಿನ ಸ್ವಲ್ಪ ಖಾಲಿ ಖಾಲಿ ಇರ್ತೈತಿ. ಬಂದೇವು ನೋಡ್ರಿ, ಮಡ್ಡಿ ಸಿದ್ದನ ಗುಡಿಗೆ ಬಂದೇವಿ. ಹಾಲು ಮಡ್ಡಿ ಸಿದ್ದೇಶ್ವರ. ಹಂಗೆ ಅಲ್ಲಿ ಸ್ವಲ್ಪ ಮಾತಾಡಕತ್ತಿದ್ರಿ, ವಿಡಿಯೋ ಬಗ್ಗೆ ಹೇಳಾಕತ್ತಿದ್ರಿ. ಅವ್ರ ಕಡೆ ಒಂದಿಷ್ಟು ನಮ್ಮ ಮನೆಯವರು ಮಾತಾಡಿದ್ರಿ, ನಾನು ಮಾತಾಡಿದೆ. Thanks ಅಂತೇಳಿ ಹೇಳಿದೆವ್ರಿ ಅವ್ರಿಗೆ. ಬಂದೇವು ನೋಡ್ರಿ. ಇದು ಮೊದಲ ಹಳಿ ಗುಡಿ ಇತ್ತು ಒಂದು, ಈಗ ಕಟ್ಟಡ ಮಾಡ್ಯಾರಿ. ಭಾಳ ಮಸ್ತ್ ಕಟ್ಟಡ ಮಾಡ್ಯಾರಿ, ಭಾಳ ಚಂದ ಐತೆ. ಮತ್ತು ಇದು ದೇವ್ರ ಪವರ್ಫುಲ್ ದೇವ್ರು ಅಂತ ಹೇಳ್ಬೋದು ರೀ. ಮಡ್ಡಿ ಸಿದ್ದಂದ್ರೆ ಭಾಳ ಪವರ್ಫುಲ್ಲ ದೇವ್ರು ಅದಾನ ನೋಡ್ರಿ. ಹುಡುಗರು ಎಲ್ಲ ಗಂಟಿ ಬಾರಿಸ್ತೀನಿ, ನಾನು ಬಾರಿಸ್ತೀನಿ ಅಂತ ಅನ್ನಕತ್ತೀರಿ. ಹಂಗಾಗಿ ಅವ್ರಿಗೆ ಮ್ಯಾಗ ಎಬ್ಬಿಸಿ ಗಂಟಿ ಬಾರಿಸ್ಲಕ್ಕ ಹಚ್ಚಿದೇವ್ರಿ. ಇಲ್ಲಿ ಫಸ್ಟ್ ಹೋದ ತಕ್ಷಣ ಏನು ಬರ್ತೈತೆ ಅಂದ್ರೆ ದೇವ್ರ ಸ್ನಾನದ ನೀರು ಬರ್ತಾವಲ್ರಿ, ಅದನ್ನು ಎಲ್ಲರೂ ನಾವು ತಲೆಗೆ ಒರೆಸ್ಕೊಂಡು ಬಾಯಾಗ ಸ್ವಲ್ಪ ಹನಿ ನೀರು ಕುಡಿತೀವಿ ರೀ. ದೇವ್ರದ್ದು ಜಲ ಅಂಥೇಳಿ ದೇವ್ರಿಗೆ ತೊಳೆದಿದ್ದಲ್ಲ, ಹಂಗಾಕೇಸಿಂದ್ರ ದೇವ್ರ ಜಲ ಅಂಥೇಳಿ ನಾವು ಸ್ವಲ್ಪ ಕುಡಿತೀವಿ ನೋಡ್ರಿ. ದೇವರಿಗೆ ಕುಡಿದು ಮತ್ತು ಮುಂದೆ ಹೊಂಟೇವ್ರಿ. ಈಚೆ ಕಡೆ ಒಂದು, ಈಚೆ ಕಡೆ ಒಂದು ಆನಿ ಮಾಡ್ಯಾರಿ. ಮಸ್ತಾಗೆ ಚಂದಾಗೆ ದೊಡ್ಡ ಎರಡು ಆನಿ ಮಾಡ್ಯಾರ. ಇದು ಸೇಮ್ ನನಗಂತೂ ನಂಗೆ ಫೀಲ್ ಆಗ್ತೈತಿ, ಇದು ಒಂಥರ ಹಂಪಿ ಹಂಪಿ ಥರ ಎಲ್ಲ ಕಲ್ಲುಗಳು ಅದಾವ. ನಿನ್ನೆ ಮೇ ಬಿ ಮಡ್ಡಿ ಸಿದ್ದಾಗ ತೊಟ್ಲಾಗ ಹಾಕ್ದಂಗೆ ಕಾಣಿಸ್ಯಾರ, ನಂಗೆ ಗೊತ್ತಿಲ್ಲ. ಅಲ್ಲಿ ನಾನು ಯಾರಿಗೂ ಕೇಳೋಕ್ಕೂ ಹೋಗಲಿಲ್ಲ. ಆಯಿಯರಿಗೆ ಅದು ಕೇಳಿದೆ, ಆಯಿಯರಿಗೂ ಗೊತ್ತಿಲ್ಲ. ಯಾಕಂದ್ರೆ ಆಯಿಗೆ ಆರಾಮಿಲ್ಲ, ಆಯಿ ಎಲ್ಲಿ ಹೋಗಿಲ್ಲ ಗೊತ್ತಿಲ್ಲ. ನೋಡ್ರಿ ನಮ್ಮ ಊರಾಗ ಮಡ್ಡಿ ಸಿದ್ದನ ಮುತ್ಯನ ಪೂಜೆ ಎಷ್ಟು ಚಂದ ಮಾಡ್ಯಾರ. ಈ ಹೂವಿನ ಅಲಂಕಾರ ಎಲ್ಲ ನಮ್ಮ ಗೆಳತಿ ಪಪ್ಪ ಪೂಜಾರಿ ಸರ್ ಅಂತ ಹೇಳದಾರ, ಅವರೇ ಮಾಡ್ಯಾರ. ಅವ್ರು ಪ್ರತಿ ಅಮಾವಾಸ್ಯೆ ದಿನ, ಸಂಡೇ ದಿನ, ರವಿವಾರ ದಿನ ಎಲ್ಲ ಹೂವಿನ ಅಲಂಕಾರನ ಅವರೇ ಮಾಡ್ತಾರೆ. ಅವರು ಡ್ರಾಯಿಂಗ್ ಟೀಚರ್ ಅದಾರ, ಭಾಳ ಚಂದ ಮಾಡ್ತಾರೆ ಅವರು. ಈ ಅಲಂಕಾರ ಎಲ್ಲ ಮಡ್ಡಿ ಸಿದ್ಧ ಮುತ್ಯನ ಅಲಂಕಾರ ಅವರೇ ಮಾಡ್ಯಾರ ನೋಡ್ರಿ. ನಾವು ಬಂದು ಸುತ್ತ ಹಾಕಾಕತ್ತೀವಿ ರೀ. ಸುತ್ತ ಎರಡು ಸುತ್ತ ಹಾಕ್ಬೇಕಂತ ಹೇಳಿ ಸುತ್ತ ಹಾಕಾಕತ್ತೀವಿ ರೀ. ಸುತ್ತ ಹಾಕಿ ದೇವರಿಗೆ ಮತ್ತೆ ದರ್ಶನ ಮಾಡ್ತೀವಿ ರೀ.
ಒಂದು ಸುತ್ತ ಮೊದಲೇ ಹಾಕಿದ್ದೇವ್ರಿ, ಈಗ ಎರಡನೇ ಸುತ್ತ ಹಾಕಾಕತ್ತೀವಿ ನೋಡ್ರಿ. ಇದೊಂದು ಸುತ್ತ ಆಯ್ತಂದ್ರೆ ನಮಸ್ಕಾರ ಮಾಡಿ ದೇವ್ರಿಗೆ ಏನು ಮನಸ್ಸಿನಾಗಿರೋ ಕೋರಿಕೆನ ಕೇಳ್ಕೊಂಡು, ಪವರ್ಫುಲ್ ದೇವ್ರು ಅದಾನ್ರಿ ಮಡ್ಡಿ ಸಿದ್ಧ ಮುತ್ಯನು. ನನಗೂ ಎಲ್ಲ ದೇವ್ರನ್ನೂ ಎಲ್ಲನೂ ಒಳ್ಳೇದು ಮಾಡ್ಯಾರ, ಬಟ್ ಕೆಲವೊಂದನ್ನು ಮಾತ್ರ ಒಳ್ಳೇದು ಮಾಡಿಲ್ಲ. ಅವು ಮನಸ್ಸಿನ ನೋವು ಮನಸ್ಸಿನಾಗೆ ಅದಾವ. ಆದ್ರೂ ದೇವ್ರು ಅನ್ನೋದು ಏನು ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ, ಓಂ ನಮಃ ಶಿವಾಯ ಅನ್ನೋದೊಂದು ಬಿಡಬಾರ್ದ್ರಿ. ಯಾಕಂದ್ರೆ ಎಲ್ಲ ಅವನ ಮೇಲೆ, ಅವನಿಗೆ ಗೊತ್ತಿರ್ತೈತಿ ನಮಗೆ ಏನು ಕೊಡಬೇಕು ಏನು ಬಿಡಬೇಕು ಅಂತೇಳಿ. ಎಲ್ಲ ಅವನ ಮೇಲೆ, ನಮ್ಮ ಹಣೆ ಬರ ಹೆಂಗೆ ಸಾಗಿಸ್ಬೇಕಂತೇಳಿ ಅವನಿಗೆ ಗೊತ್ತಿರ್ತೈತಿ. ಎಲ್ಲ ಅವನ ಮೇಲೆ ಇರಲಿ. ನಮಗೆ ಏನು ಅಗತ್ಯ ಐತಿ ಅವನಿಗೆ ಗೊತ್ತಿರ್ತೈತಿ, ಅದು ಕೊಟ್ಟಿರ್ತಾನೆ. ಕೆಲವೊಂದು ಸಲ ನಮಗೆ ಅಗತ್ಯ ಇದ್ದಿದ್ದು ಅವ ಕೊಟ್ಟಿರಲ್ಲ, ನಾವು ಭಾಳ ಬೇಜಾರು ಮಾಡ್ಕೊಂಡಿರ್ತೀವಿ ಅವನ ಮೇಲೆ. ಇರಲಿ, ಆದ್ರೆ ಅವನಿಗೆ ಗೊತ್ತಿರ್ತೈತಿ ನಮಗೇನು ಕೊಡಬೇಕು ಕೊಡಬಾರ್ದು ಅನ್ನೋದು. ಇರಲಿ, ನಮ್ಮ ಮನಸ್ಸೊಳಗಿನ ದುಃಖ ಇರಲಿ, ಯಾವಾಗ ದೇವ್ರು ತೀರಿಸ್ತಾನೆ ತೀರಿಸಲ್ರಿ. ನಾವು ಭಕ್ತಿಯಿಂದ ಬಂದು ಕಿಸಿಂದ್ರ ಏನು ಸ್ಪೆಷಲಿ ಬೇಡ್ಕೊಳ್ಳಿಲ್ಲ ಅಂದರೂ ಓಂ ನಮಃ ಶಿವಾಯ ಅಂತೇಳಿ ಬಂದು ನಾವು ಸಣ್ಣವರಿದ್ದಾಗಿನ ಹಿಡಿದು ಇಲ್ಲೆಲ್ಲ ಆಡಿ ಬೆಳೆದೀವಲ್ರಿ. ಹಂಗಾಗಿ ಕಿಸಿಂದ್ರ ನಮ್ಮ ತವ್ರ ಮನೆ ದೇವ್ರನ್ನ ಯಾವತ್ತೂ ಮರಿಬಾರ್ದು ಅಂತೇಳಿ ನಾ ಯಾವಾಗಲೂ ಬಂದಾಗೊಮ್ಮೆ ಇಲ್ಲಿ ಬಂದು ಹೋಗ್ತೀನಿ ರೀ. ಇಲ್ಲಿ ನೋಡ್ರಿ, ಮದ್ವೆ ಐತ್ರಿ, ಯಾರ್ದೋ ಮದ್ವೆ ಫಂಕ್ಷನ್ ಐತಿ. ಹಂಗಾಗಿ ಎಲ್ಲ ಮಂದಿ ಜಾಸ್ತಿ ಅದಾರಿ. ಪ್ರತಿ ರವಿವಾರಕ್ಕೊಮ್ಮೆ ಇದಕ್ಕಿಂತ ಜಾಸ್ತಿ ಜನ ಇರ್ತಾರೆ, ಇರಲ್ಲ ಅಂತಲ್ಲ, ಇನ್ನೂ ಜಾಸ್ತಿ ಜನನೇ ಇರ್ತಾರೆ. ಬಟ್ ಇವತ್ತು ಮದ್ವೆ ಐತೆ ಅಂಥೇಳಿ ಅಲ್ಲೆಲ್ಲ ಸ್ವಲ್ಪ ಡೆಕೋರೇಷನ್ ಮಾಡ್ಯಾರ, ಚೇರ್ ಅದು ಇಟ್ಟಾರ ನೋಡ್ರಿ. ಇಲ್ಲಿ ಬಂದು ನಾವೆಲ್ಲ ನಮಸ್ಕಾರ ಮಾಡಿ ಕೂತೇವ್ರಿ. ಸ್ವಲ್ಪ ಕೂತು ನೆಮ್ಮದಿಯಿಂದ ಸ್ವಲ್ಪ ಆ ದೇವ್ರ ಗುಡಿಯಾಗ ಕೂತ್ರು ಒಂಥರ ನೆಮ್ಮದಿ ಇರ್ತೈತಲ್ರಿ. ಕೂತು ಮತ್ತು ನಾವು ಮಠಕ್ಕೆ ಬಂದೇವ್ರಿ. ಇಲ್ಲಿ ಮಠದಾಗ ಸಿದ್ಧಲಿಂಗ ಯಲ್ಲಿಂಗನ ಮಠ ರೀ ಇದು. ಸಿದ್ಧಲಿಂಗ ಮುಗುಳ್ಕೋಡು ಯಲ್ಲಾಲಿಂಗ ಮಠ ರೀ ಇದು. ಲಚ್ಯಾಣ ಸಿದ್ಧಲಿಂಗ ಮುಗುಳ್ಕೋಡು ಯಲ್ಲಾಲಿಂಗ ಮಠ ರೀ ಇದು. ಬಂದು ಕಿಸಿಂದ್ರ ನಾವು ಕಂಪಲ್ಸರಿ ಬಂದೇವು ಅಂದ್ರೆ ಇಲ್ಲಿ ಬರ್ತೀವಿ ರೀ. ನಮ್ಮ ಮುತ್ಯಾದು ಎಲ್ಲ ಇಲ್ಲಿ ಈ ದೇವ್ರಿಗೆ ಭಾಳ ನಡ್ಕೋತಾರೆ. ಬಂದು ಕಿಸಿಂದ ಇಲ್ಲಿ ಬಂದು ನಮಸ್ಕಾರ ಮಾಡಿ ಉದ್ದಿನ ಕಡ್ಡಿ ಬೆಳ್ಕೊಂಡು ಮತ್ತು ಹೊರಗೆ ಬಂದೇವ್ರಿ ನಾವು. ಹೊರಗೆ ಬಂದು ಒಂದು ಸ್ವಲ್ಪ ಇಲ್ಲಿ ಸ್ವಲ್ಪ ಕೂತೇವ್ರಿ. ಯಾಕಂದ್ರೆ ದೇವ್ರಿಗೆ ಬಂದು ಹೋದಲ್ಲಿ ಬಂದಲ್ಲಿ ಸ್ವಲ್ಪ ಕೂತು ಹೋಗ್ಬೇಕತ್ರಿ. ನಮ್ಮ ಕಡೆ ಎಲ್ಲ ಹೇಳ್ತಾರೆ, ಕೂತು ಕುಂಡಿ ಊರಿಗೆ ಹೋಗ್ಬೇಕು, ಕುಂಡಿ ಊರಿಗೆ ಹೋದ್ರೆ <laughs> ನಮ್ಮ ಕಡೆ ಹಂಗಂತಾರೆ ಆಡು ಭಾಷೆ ಒಳಗೆ, ಕೂತು ಹೋದ್ರೆ ಚಲೋ ಅಂತೇಳಿ ಹಿಂಗೆ ಹೇಳ್ತಾರೆ. ಹಂಗಾಗಿ ಕೇಸಿಂದ್ರ ನಾವು ಎಲ್ಲಿ ದೇವ್ರಿಗೆ ಹೋದ್ರು ಸ್ವಲ್ಪ ಕೂತು ಬರ್ತೀವಿ ರೀ. ನೋಡ್ರಿ, ಇದು ನಮ್ಮ ಮಠ ಇಷ್ಟು ದೊಡ್ಡದು ಐತಿ, ಮಠದ ಜಾಗನೂ ಭಾಳ ದೊಡ್ಡದೈತಿ. ಮತ್ತು ಇಲ್ಲಿ ಮುಂದೆ ಮಠಕ್ಕೆ ನಮಸ್ಕಾರ ಮಾಡ್ಕೊಂಡು ನಮ್ಮ ಕುಲದೇವರು, ನಮ್ಮ ಮನೆ ದೇವತೆ ಅಂಬಾಬಾಯಿ, ತುಳಜಾಪುರ ಅಂಬಾಬಾಯಿ ದೇವಸ್ಥಾನಕ್ಕೆ ಬಂದೇವ್ರಿ. ನಮ್ಮ ಮನೆ ದೇವತೆ ರೀ ಇದು, ನಮ್ಮದೇ ಗುಡಿ, ನಮ್ಮ ಅಂಬಾ ಭವಾನಿ ಗುಡಿ ಇದು. ದೇವ್ರೆಲ್ಲ ಒಂದೇ, ಆದ್ರೆ ತಾಯಿ ಅಂಬಾ ಭವಾನಿ ನಮ್ಮ ಕುಲದೇವತೆ. ಬಂದೇವು ನೋಡ್ರಿ. ನಮ್ದು ಅಂಬಾ ಭವಾನಿ ಗುಡಿ ಸಣ್ಣದೈತಿ, ಸಣ್ಣದೈತಿ ಅಂದ್ರೂ ಭಾಳ ಸ್ವಲ್ಪ ದೊಡ್ಡದೈತಿ, ಅಂದ್ರೆ ಅಷ್ಟೊಂದು ದೊಡ್ಡದಿಲ್ಲ, ಸಣ್ಣ ಗುಡಿ ಐತಿ. ತಾಯಿ ಅಂಬಾ ಭವಾನಿ ಅದಾರ, ತಾಯಿ ಅಂಬಾ ಭವಾನಿ ಅದಾಳ, ಆಕಿ ದೊಡ್ಡಕ್ಕಿ. ಗುಡಿ ಸಣ್ಣದಿದ್ರೇನು ತಾಯಿ ದೊಡ್ಡಕ್ಕಿ ಅದಾಳ. ಬಂದು ಕಿಸಿಂದ್ರ ನಮಸ್ಕಾರ ಮಾಡಾಕ್ತೀವಿ ರೀ. ಅದು ಪಾದಗಟ್ಟಿ, ತಾಯಿ ಅಂಬಾಭವಾನಿ ಪಾದಗಟ್ಟಿ.
ಬಂದು ಕೇಸಿಂದ್ರ ಕೀಲಿ ಹಾಕಿತ್ರಿ. ಒಳಗೆ ಹೋಗ್ಬೇಕಂದ್ರೆ ಇರಲಿಲ್ಲ, ನಾವು ಕೀಲಿ ಇಸ್ಕೊಂಬರ್ಲಿಲ್ಲ ಅಲ್ಲಿ ಮನ್ಯಾಗ ಹೋಗಿ ಹಾಗೆ ಬಂದ್ವಿ. ಅಂದ್ರೆ ಓಪನ್ ಇರಲ್ಲ ಅಂತೇಳಿ ಗೊತ್ತು, ಯಾಕಂದ್ರೆ ಸಂಡೇಕೊಮ್ಮೆ ಅಂಬಾಭವಾನಿ ಗುಡಿ ಓಪನ್ ಇರಲ್ಲ. ಶುಕ್ರವಾರ ಮಂಗಳವಾರ ಹಿಂಗೆ ಓಪನ್ ಇರ್ತೈತಿ, ಅಮಾಸಿ ಹುಣ್ಣಿಮೆ ಹಿಂಗೆ ಓಪನ್ ಇರ್ತೈತಿ ರೀ. ನಮ್ಗೆ ಅದು ನೆನಪಾಗಲಿಲ್ಲ, ಹಂಗೆ ಬಂದ್ವಿ. ಏಕಿ ದೇವಿ ತಾಯಿ ತುಳಜಾಪುರ ಅಂಬಾಭವಾನಿ ಪಾದಗಟ್ಟಿ. ಇಲ್ಲೇನಂದ್ರೆ ಜಾತ್ರೆ ಒಳಗೆ ಇಲ್ಲಿ ಅಗ್ನಿಕುಂಡ ಹಾಕ್ತಾರೆ ಅಂಬಾಬಾಯಿ ಜಾತ್ರೆ ಒಳಗೆ. ಅಲ್ಲೆಲ್ಲ ನಮಸ್ಕಾರ ಮಾಡ್ಕೊಂಡು ಭಕ್ತಿಯಿಂದ ಬೇಡ್ಕೊಂಡು ಮನೆಗೆ ಬಂದು ನಾಷ್ಟ ತಿನ್ನಾಕತ್ತೀವಿ ನೋಡ್ರಿ. ನಾಷ್ಟಕ್ಕೆ ಏನು ಮಾಡೀವಿ ಅಂದ್ರೆ ಉಪ್ಪಿಟ್ಟು ಮಾಡೀವ್ರಿ. ಉಪ್ಪಿಟ್ಟು ಮಾಡೀವ್ರಿ, ಉಪ್ಪಿಟ ಅಲ್ಲ ಉಪ್ಪಿಟ್ಟು ಮಾಡೀವ್ರಿ. ಉಪ್ಪಿಟ್ಟ ನಮ್ಮ ಅತ್ತೆ ಮಾಡಿದ್ರೆ ಚಂದ ಮಾಡಿದ್ರು. ಯಾವಾಗಲೂ ನಮ್ಮ ಮನ್ಯಾಗ ಮಾಡಿದ್ದು ನಾವು ತಿಂದು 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 ಸಾಕಾಗಿರ್ತೈತೆ. ಹಂಗೆ ಅವಾಗ ಸ್ವಲ್ಪ ಅರ್ಧ ಚೇಂಜ್ ಅಂತೇಳಿ ಅಲ್ಲಿ ಇಲ್ಲಿ ಊಟ ಮಾಡ್ಬೇಕ್ರಿ, ಚಲೋ ಅನ್ನಿಸ್ತೈತಿ. ನಮ್ಮ ಅತ್ತಿನೇ ಉಪ್ಪಿಟ್ಟು ಮಾಡಿದ್ರು. ಇನ್ನು ನಮ್ಮ ಅತ್ತೆ ಊಟ ಮಾಡಿಲ್ಲ, ಯಾಕಂದ್ರೆ ನಮ್ಮ ಅತ್ತಿದು ಇವತ್ತು ಐತಾರ ಉಪವಾಸ ಐತ್ರಿ. ನಮ್ಮ ಅತ್ತಿ ನಮ್ಮ ಮನೆ ದೇವ್ರ ವಾರ, ಗಂಡ ದೇವ್ರ ವಾರ, ಹಂಗಾಗಿ ನಮ್ಮ ಅತ್ತಿ ಉಪವಾಸ ಅದಾಳ್ರಿ. ನಾವು ಅಷ್ಟೇ ಊಟ ಮಾಡ್ದೇವು ನೋಡ್ರಿ. ನಮ್ಮ ಅತ್ತೆ ಹೇಳಕತ್ತಾಳ ಒಟ್ಟು ಉಪ್ಪಿಟ್ಟು ಖಾಲಿ ಮಾಡ್ರದು ಸೀದಾ ಅಂತೇಳಿ. ಹಾಂ ಅಂತೇಳಿ ಕಿಸಿಂದ ಕೂತ್ ಹೊಡೆದೇವ್ರಿ, ಆದ್ರೂ ಖಾಲಿ ಆಗಲಿಲ್ಲ, ಬಿಟ್ಟೇವ್ರಿ. ನಾಷ್ಟ ಆದ ತಕ್ಷಣ ನಾನು ಬಂದು ಬಟ್ಟೆ ತೊಳ್ಯಾಕತ್ತೆ ರೀ. ನಾ ಬಟ್ಟೆ ತೊಳ್ಯಾಕತ್ತೆ, ನಮ್ಮ ಭವಾನಿ ಬಟ್ಟೆ ಹಿಂಡಾಕತ್ತಾಳ ನೋಡ್ರಿ. ಬಡ ಬಡ ಹಂಗೆ ಎಲ್ಲಿ ಊರಿಗೆ ಹೋಗಲಿ ನಮ್ಮ ಊರಾಗೆ ಇರಲಿ, ಬಡ ಬಡ ನಾವೊಂದು ನೀವೊಂದು ಕೆಲಸ ಅಂತೇಳಿ ಮಾಡಿದ್ರೆ ಜಲ್ದಿ ಮುಗಿದು ಬಿಡ್ತೈತಿ. ಎಲ್ಲರೂ ಫ್ರೀಯಾಗಿ ಆರಾಮಾಗಿ ಕೂತು ಮಾತು ಹೇಳ್ಬೋದು. ಏನಾರೇ ಕೆಲಸ ಇರ್ತಾವಲ್ಲ, ನಮ್ಮ ನಮ್ಮ ಕೆಲಸ ಹೇಳ್ಬೇಕಂದ್ರೆ ವಿಡಿಯೋ ಮಾಡೋದು, ವಿಡಿಯೋ ಮಾಡ್ಬೋದು. ಹಂಗೆ ಅಲ್ಲ ಕೆಲಸ ಇಟ್ಟು ನಾವು ಸುಮ್ಮ ಕೂತೀವಂದ್ರೆ ಪಾಪ ಯಾರ ಮನೆಗೆ ಹೋಗಿರ್ತೀವಿ ಅವರಿಗೆ ಭಾಳ ವಜ್ಜೆ ಆಗ್ತೈತ್ರಿ. ನಾರ್ಮಲಿ ಹೇಳಾಕತ್ತೀನಿ, ಎಲ್ಲರಿಗೂ ಹಂಗೆ ಭಾಳ ವಜ್ಜೆ ಆಗ್ತೈತಿ. ಹಂಗಾಗಿ ಸುಮ್ಮ ಸ್ವಲ್ಪ ಸ್ವಲ್ಪ ಇಲ್ಲಿ ಸ್ವಲ್ಪ ಕೆಲಸ ಮಾಡ್ಬೇಕ್ರಿ. ನಮ್ಮ ಅತ್ತೆ ನಮ್ಮ ಹುಡುಗಿಯರೆಲ್ಲ ಬೇಡ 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 ಅನ್ನಕತ್ತಿದ್ದು, ಇಲ್ಲ ಸರಿ ನಾನು ಬಟ್ಟೆ ತೊಳಿತೀನಿ ಅಂತ ಹೇಳಿದೆ ರೀ. ನಮ್ಮ ಅಕ್ಕ ಫುಲ್ ಬಟ್ಟೆ ತೊಳೆದು ಬೇಕಂತ ಹೇಳ್ತಾನೆ ಜೂಮ್ ಹಾಕಕತ್ತಾಳ್ರಿ. ನಾನು ತೆಗಿ ತೆಗಿ ಅಂತ ಹೇಳಿದ್ರು ತೆಗಿಯಾಕತ್ತಿಲ್ರಿ. ಹಾಗಾಗಿ ನಾನು ತೆಗಿ ಅಂತ ಹೇಳಿ ಮುಖ ಮುಚ್ಕೊಳಕತ್ತಾನ. ಅವಾಗ ಮತ್ತೆ ಹೊಳ್ಳಿ ಹಿಂದಕ್ಕೆ ಬಂದು ಕಿಸಿಂದ್ರ ಕ್ಯಾಮ್ರಾ ತೆಗ್ದಳ್ರಿ. ಈಗ ಇಲ್ಲಿ ಇವ್ರು ಹುಡುಗರು ಮ್ಯಾಗ ಹೋಗ್ಯಾರಿ. ಸಣ್ಣಾಕಿ ಹುಡುಗಿ ನನ್ನ ಸಣ್ಣ ಮಗನಿಗೆ ತೊಗೊಂಡು ಮ್ಯಾಗ ಹೋಗ್ಯಾಳ್ರಿ. ಇವರು ಈಗ ನಮ್ಮ ಅಕ್ಕ ನಮ್ಮ ಚಂಡು ಇವರಿಬ್ಬರು ಸೇರ್ಕಿಸಿಂದ್ರ ಇವರು ರೊಟ್ಟಿ ಬಡಿಯಾಕತ್ತಾರ್ರಿ. ಇವರಿಬ್ಬರು ಸೇರಿ ರೊಟ್ಟಿ ಬಡಿಯಾಕತ್ತಾರ. ನಾವಿಬ್ಬರು ಸೇರಿ ಬಟ್ಟೆ ತೊಳ್ಕೊಂಡ್ವಿ. ಆಯ್ತು, ನಮ್ಮ ಅತ್ತಿ ಅಲ್ಲಿ ಸಾಂಬಾರು ಅದು ಎಲ್ಲ ನಮ್ಮ ಅತ್ತಿ ಮಾಡಾಕತ್ತಾರ. ಹಿಂಗೆ ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೊಂಡಿವಿ ನೋಡ್ರಿ. ಈಗ ಮತ್ತೆ ನಾವು ವಿಡಿಯೋ ಮಾಡಬೇಕು, ವಿಡಿಯೋ ಟೈಮ್ ಆಗೈತಿ. ಇಲ್ಲಿ ತನಕ ಬ್ಲಾಗ್ ನೋಡಿದ್ದಕ್ಕೆ thank you so much.